Not ten thousand crores.
ಒಂದೇ ಸೊನ್ನೆ ಜಾಸ್ತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಷ್ಟೇ.
ಕಾವೇರಿ ಕಾವೇರಿ ಕೊಟ್ಟಿಲ್ಲ.
ಕಾವೇರಿ ನೀರಾವರಿ ನಿಗಮಕ್ಕೂ ನು- ಕೊಟ್ಟಿದ್ದಾರಪ್ಪ ಅವ್ರಿಗೂ. ವಿಶ್ವೇಶ್ವರಯ್ಯ ನಾಲಾ ಆಧುನೀಕರಣ ಅಂತಂದ್ರೆ ಏನು? ಅದೇ ಅಲ್ವಾ? ವಿಶ್ವೇಶ್ವರಯ್ಯ ನಾಲಾ ಆಧುನೀಕರಣ ಅಂದ್ರೆ ಕಾವೇರಿ ನೀರಾವರಿ ನಿಗಮನೇ. ಸೊ ಈ ನಾಲ್ಕು ಯೋಜನೆಗಳಿಗೆ ಒಂದಕ್ಕೆ ಇನ್ನೂರು ಕೋಟಿ, ಇನ್ನೊಂದಕ್ಕೆ ಇನ್ನೂರು ಕೋಟಿ, ಒಂದಕ್ಕೆ ಮುನ್ನೂರು ಕೋಟಿ, ಒಂದು ಮುನ್ನೂರ ಮೂವತ್ತು ಕೋಟಿ ಕೊಟ್ಟಿದ್ದಾರೆ. ಎಲ್ಲ ಸೇರಿಸಿದ್ರೆ ಸಾವಿರದ ಮೂವತ್ತು ಕೋಟಿ ಆಯಿತು. ಹತ್ತು ಸಾವಿರ ಕೋಟಿ ಎಲ್ಲಿಂದ ಬಂತು? ಕೇಂದ್ರ ಸರ್ಕಾರ ಹತ್ತು ಸಾವಿರ ಕೋಟಿ ಕೊಟ್ಟಿದ್ದಾರ? ಇಡೀ ಎರಡು ವರ್ಷದಲ್ಲಿ ಹತ್ತು ಸಾವಿರದ ಮೂವತ್ತು ಕೋಟಿ ಮಾತ್ರ ಕೊಟ್ಟಿರೋದು. ಅದರಿಂದ ನಿಮ್ಗೇನಾದ್ರು ಮಾಹಿತಿ ಕೊರತೆ ಇದ್ರೆ ದಯಮಾಡಿ ಇಷ್ಟನ್ನ ಮುಂದೆ ಇನ್ನೆಲ್ಲರ ಭಾಷ ಮಾಡುವಾಗ ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡಿ.
ಅಧ್ಯಕ್ಷರೇ, ಈಗ ಇನ್ನು ಬಜೆಟ್ ಮ್ಯಾಗ ನಾ ಮಾತಾಡೋದಿನ ಅವಾಗ ಎಲ್ಲ ನಾನು ಏನ್ ನನ್ನ ಬಲ್ಲಿ ಅಂತ ದಾಖಲೆದೋ ಅದನ್ನು ನಾನು ಸದನಕ್ಕೆ ತಿಳಿಸ್ತೀನಿ. ನಾ ಯಾವುದೇ ಅಂಕಿ ಸಂಖ್ಯೆಗಳನ್ನ ನಾನೇ ಕಪೋಲ ಕಲ್ಪಿತವಾಗಿ ಕೇಂದ್ರ ಅದೇ ನಾ ನನ್ನ ಬಲ್ಲಿನ ದಾಖಲೆ ಅದ್ರಿ.
ಈಗ ಇದು ಹೇಳಿದ್ನಲ್ಲ,
ಈಗ ನಾ ತಗೊಂಡ್ ಬಂದಿಲ್ಲ. ಈ ಬಜೆಟ್ ಮ್ಯಾಗ ನಾ ಮಾತಾಡೋಂದಿನ ಅವಾಗ ನಾವೆಲ್ಲಾನು ಏನದ ಕೇಂದ್ರ ಸರ್ಕಾರ ಯಾವ್ಯಾವ ಯೋಜನೆಗೆ ಎಷ್ಟು ಕೊಟ್ಟಿದೆ, ನೀವು ಬಜೆಟ್ನಲ್ಲಿ ಈ ಸಲ ಕೃಷ್ಣಾ ಮೇಲ್ದಂಡೆಗೆ ಯೋಜನೆಗೆ ನೀವು ಎಷ್ಟು ಹಣ ಇಟ್ಟಿರಿ ಅದನ್ನು ನೀವು ಮೊದಲು ಬಹಿರಂಗಪಡಿಸ್ರಿ.
ಓಕೆ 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 ನೋಡಿ,
ಒಂದು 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 ರೂಪಾಯಿ ಇಟ್ಟಲ್ಲ ನೀವು. ಅದೆಲ್ಲ
ಹಾಗಂತೇಳಿ ಸದನದಲ್ಲಿ ಸುಳ್ಳು ಹೇಳದ?
ಯಾರು ಮಾತಾಡಿ ಮುಂದುವರ್ಸು.
ಈಗ ಇದು ಟೋಟಲಿ ಅನ್ಟ್ರೂ, ಟೋಟಲಿ ಅನ್ಟ್ರೂ. ನೀವು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದವರು, ಸೀನಿಯರ್ ಮೆಂಬರ್ ಆಗಿರೋರು, ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಇಟ್ಕೊಂಡಿರೋರು. ಏ ಮಧ್ಯ ಮಧ್ಯೆ ಹೇಳ ಹೇಳಾಗಿಲ್ಲ.
ಯಾರು ಅಲ್ಲಿ ಡಿಸ್ಟರ್ಬ್ ಆಯ್ತು
ಯಾಕೆ ಅಧ್ಯಕ್ಷರ ಅವರೇ ಅಟ್ಟೆ ಆಗ್ಬೇಕೇನು ಯಾರಿದ್ದವ್ರು? ನಾ ನಾವು ಯಾಕೆ ಆಗ್ಬಾರ್ದು? ಸಾಮಾನ್ಯ ಒಬ್ಬ ಪ್ರಜೆನು
ಆಯ್ತು, ಅವ್ರು ಏನ್ ಹೇಳಿದ್ದಾರೆ?
ನಂದೇನ್ ತಕರಾರು ಇಲ್ಲ. ಇನ್ನೂರ ಇಪ್ಪತ್ನಾಲ್ಕು ಜನರಲ್ಲಿ
ಯಾರು ಬೇಡ ಅಂತ ಹೇಳಿಲ್ಲಲ್ಲ.
ಯಾರು ಬೇಕಾದ್ರೂ ಆಗ್ಬೋದು, ಕನಸು
ಇನ್ನೂರ ಇಪ್ಪತ್ನಾಲ್ಕು ಪ್ಲಸ್
ಆಯ್ತು ಆಯ್ತು,
ಕಾಣ್ಲಕ್ಕೇನಿದೆ?
ಎಪ್ಪತ್ತೈದು ಜನರಲ್ಲಿ ಯಾರು ಬೇಕಾದ್ರೂ ಆಗ್ಬೋದು,
ಉತ್ತರ ಆಗ್ಲಿ.
ಹಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನದಾಗ ಯಾರು
ಯಾರು ಬೇಕಾದ್ರೂ ಆಗ್ಬೋದು.
ಅಭಯ್ ಅಭಯ್ ಪ್ರಸಾದ್,
ಬೇಕಾದ್ರೂ ಅಧಿಕಾರ ಇದೆ.
ಅಶೋಕ್ನು ಆಗ್ಬೋದು, ನೀವು
ಅದು ಬರೀ
ಅಭಯ್
ಆಗ್ಬೋದು, ಸುರೇಶ್ ಸುರೇಶ್
ಸಿದ್ದರಾಮಯ್ಯನವ್ರಿಗೆ ಅಷ್ಟೇ ಇಲ್ಲ,
ಯಾಕೆ ಮಾತ್
ಆಗ್ಬೋದು, ಅಶ್ವಥ್
ಕೆಲವೊಂದು
ಮುಖ್ಯಮಂತ್ರಿ ಮಾತಾಡ, ನೀವು ಯಾಕೆ
ನಾರಾಯಣ್ ಅಶ್ವಥ್
ಕುಟುಂಬಗಳಿಗೆ ಅಷ್ಟೇ ಇಲ್ಲ.
ಮಾತಾಡ್ತೀರಿ?
ನಾರಾಯಣ್ ಆಗ್ಬೋದು, ಯಾರು ಬೇಕಾದ್ರೂ ಆಗ್ಬೋದು.
ಅಭಯ್ ಪ್ರಸಾದ್,
ಅಪ್ಪ ಕಡೆನ ಮಗ ಆಗ್ಬೇಕನ್ನೋಂಥದ್ದೇನು ಇದು
ಅಭಯ್ ಪ್ರಸಾದ್, ಮುಖ್ಯಮಂತ್ರಿ ಮಾತ್ರ
ಆದ್ರೆ
ರಾಜ ಮನೆತನ ಅಲ್ಲ,
ಯಾಕೆ ಮಾತಾಡ್ತೀರಿ?
ಅಂತಿಮವಾಗಿ ಜನರ ಆದೇಶ,
ಏನಾಗಿದೆ ನಿಮ್ಗೆಲ್ಲ?
ಇದು ಪ್ರಜಾತಂತ್ರ.
ಜನರ
ಎಲ್ಲರ ಅಪ್ಪ ಕೂಡ ಮಗ ಆಗ್ಬೇಕನ್ನುವಂಥದ್ದು ಅಲ್ಲ,
ಆಯ್ತು ಯತ್ನಾಳ್ ಅವ್ರೆ, ಯತ್ನಾಳ್ ಅವ್ರೆ,
ಈಗ ಮಾನ್ಯ ಅಧ್ಯಕ್ಷರೇ,
ಪ್ರಜಾತಂತ್ರ.
ಆಯ್ತು.
ಅಲ್ಲ, ಯತ್ನಾಳ್ ಅವ್ರು ಸುಳ್ಳು ಹೇಳ್ತಿದ್ದಲ್ಲ, ಹೇಳ್ಯಾರಂತ ಅಷ್ಟೇ.
ಜಮೀರ್ ಅವರೇ ಮಾತಾಡ್ಬೇಡಿ, ಮುಖ್ಯಮಂತ್ರಿ ಮಾತಾಡ್ಬೇಡಿ.
ನಾವು ಏನಪ್ಪ ಹೇಳಿದ್ದು ಅಂತಂದ್ರೆ, ಯತ್ನಾಳ ಅಂತಿವರು ಸೀನಿಯರ್ ಲೀಡರು ಸದನಕ್ಕೆ ತಪ್ಪು ಮಾಹಿತಿ ಕೊಟ್ಬಿಟ್ಟಿದಾರಲ್ಲ ಅನ್ನೋದು ಅಷ್ಟೇ. ಪದೇ ಪದೇ ಹೇಳೋಗಿಲ್ಲ.
ಆ, ಏನನ್ನು ನಾ ಸ್ಪಷ್ಟೀಕರಣ ಕೊಡ್ತೀನಿ ಅದಕ್ಕೆ.
ಯತ್ನಾಳ್, ನೀವು ಬೇಡ, ಮತ್ತೆ ಕೊಡಿ ಮಾತಾಡುವಾಗ.
ನನ್ನ ಬಳಿ ದಾಖಲೆ ಇದೆ.
ಆಯ್ತು,
ಕೇಂದ್ರ ಏನೇನು
ಆ ಹೇಳಿದ್ರಲ್ಲ ದಾಖಲೆ ಕೊಡ್ತೀರಂತ
ಹೇಳಿದ್ರಲ್ರಿ.
ಯಾ ಜಿ ಎಸ್ ಟಿಯಲ್ಲಿ ಎಟ್ಟು ಕೊಟ್ಟಿದ್ದಾರೆ, ನೀರಾವರಿ ಯೋಜನೆಗಳಿಗೆ ಎಟ್ಟು ಕೊಟ್ಟಿದ್ದಾರೆ, ಸಾಮಾಜಿಕ ನ್ಯಾಯದಲ್ಲಿ ಎಟ್ಟು ಕೊಟ್ಟಿದ್ದಾರೆ, ಎಲ್ಲಾನು ನಾನು ನಾನು ಬಜೆಟ್ ಭಾಷಣದಲ್ಲಿ ಹೇಳ್ತೇನೆ.
ಹೇಳಿ. ಆಯ್ತು, ಮ- ಮತ್ತೆ ಬಜೆಟ್ ಅಲ್ಲಿ ಮಾತಾಡೋ ಕೊಡಿ. ಓಕೆ ಓಕೆ
ಈಗ ಮಾನ್ಯ ಅಧ್ಯಕ್ಷರೇ, ಪದೇ ಪದೇ ಎದ್ರೆ ನಮಗೆ ಈ ಫ್ಲೋ ಆಫ್ ಥಾಟ್ಸ್ ಕಟ್ಟಾಗ್ಬಿಡ್ತದೆ.
ಸದಸ್ಯ ಮಾತು.
ಮಾನ್ಯ ಸದಸ್ಯರು, ನಾನು ನೀವು ಹೇಳಿದ ಮೇಲೆ ಮತ್ತೆ ಮತ್ತೆ ಬಾಯ ಹಾಕ್ಲಿಲ್ಲ. ಅಲ್ಲೇ ಬೇರೆಯವರು ಎದ್ದು ಹೇಳ್ತಾರೆ. ನಾನು leader, as chief minister, as leader of the house,
Cheluvarayaswamy ಅವರು ಕೂತ್ಕೊಳ್ಳಿಯಪ್ಪ.
ಸುಮ್ಮನೆ ಮದ್ ಮಧ್ಯೆ ಮದ್ ಮಧ್ಯೆ ಹೇಳಿ ಮಾಡೋಕ್ ಹೋಗ್ಬಾರ್ದು, ಮದ್ ಮಧ್ಯೆ ಎದ್ದಾಳ್ಬಾರ್ದು. ನಮ್ಮ ಅನುಮತಿ ತಗೋಬೇಕು ಫಸ್ಟ್ ಆಫ್ ಆಲ್, ಆಮೇಲೆ ಇವ್ರ ಅನುಮತಿ ತಗೋಬೇಕು, ಸ್ಪೀಕರ್ ಅನುಮತಿ ತಗೋಬೇಕು, ಆಮೇಲೆ ಮಾತಾಡ್ಬೇಕು. ನೀವು ಅನುಮತಿ ಕೊಟ್ರೆ, ನಾನು ಈಲ್ಡಾದ್ರೆ ಮಾತಾಡಿ, ಬೇಡ ಅಂತ ಹೇಳಿದವ್ರು ಯಾರು? ಆ. ಮೊನ್ನೆ ಅಧ್ಯಕ್ಷರೇ, ಯತ್ನಾಳ್ ಅವರು ಬಜೆಟ್ ಮೇಲೆ ಮಾತಾಡುವಾಗ ಹೇಳ್ತೀವಿ ಅಂತ ಹೇಳ್ತೀವಿ ಅಂತ ಹೇಳಿದ್ದಾರೆ. ಹೇಳಿ ಪಾಪ, ನಾನು ಹೇಳೋದು ಸುಳ್ಳು ಸತ್ಯನಾ, ಅವ್ರು ಹೇಳೋದು ಸತ್ಯನಾ, ಎಲ್ಲ ಹೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.